Hello, so welcome back to my channel. I hope you guys are doing good. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ವೆದರ್ ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಖುಷಿ ಆಗ್ತಿದೆ. ಸೊ ಇವತ್ತು ನಿಮ್ಮ ಟಾಪಿಕ್ ಬಂದ್ಬಿಟ್ಟು ನೆಕ್ಸ್ಟ್ ಸೆವೆನ್ ಡೇಸ್ ನಿಮ್ಮ ಪಾರ್ಟ್ನರ್ ಫೀಲಿಂಗ್ಸ್ ಏನಿರುತ್ತೆ, ಏನಾದ್ರು ನಿಮ್ಮ ಪಾರ್ಟ್ನರ್ ಏನಾದ್ರು ಆ್ಯಕ್ಷನ್ ತೊಗೊಳಕ್ಕೆ ನೋಡ್ತಾರಾ, ಅಥವಾ ಅವರಿಂದ ಏನಾದ್ರು ಮೆಸೇಜ್ ಬರುತ್ತಾ, ಕಾಲ್ ಬರುತ್ತಾ, ಅಥವಾ ಯಾರಿಗೆಲ್ಲ ರಿಯೂನಿಯನ್ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಲೈಟಾಗಿ ಚೆಕ್ ಮಾಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡೆ. ಸೊ ಗೈಸ್, ಇಲ್ಲಿ ಯಾರೂ ನಾನು ಕಾಮೆಂಟ್ ಮಾಡಿಲ್ಲ ನಿಮಗೆ ಪಿಕ್ ಕಾರ್ಡ್ ರೀಡಿಂಗ್ ಬೇಕಾ ಅಥವಾ ಇದೇ ರೀಡಿಂಗ್ ಬೇಕಾ ಅಂತೇಳ್ಬಿಟ್ಟು ನೀವು ಯಾರು ಕಾಮೆಂಟ್ ಮಾಡಿಲ್ಲ. And another thing, as you all know, you can join my WhatsApp channel. ನನ್ನ ವಾಟ್ಸಪ್ ಚಾನಲ್ಗೆ ನೀವು ಇವಾಗ ಜಾಯ್ನ್ ಆಗ್ಬೋದು. ಆ್ಯಂಡ್ ವಾಟ್ಸ್ ಮೋರ್, ಹಾಂ ಲೈವ್ ಸೆಷನ್ಗೂ ಕೂಡ ನನಗೆ ನೀವು ನನ್ನ ಲೈವ್ ಸೆಷನಲ್ಲಿ ಕೂಡ ಜಾಯ್ನ್ ಆಗ್ಬೋದು. ಎರಡರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿದ್ದೀನಿ. ಆ್ಯಂಡ್ ನನ್ನ ಪರ್ಸ್ನಲ್ ರೀಡಿಂಗ್ ಚಾರ್ಜಸ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ ಡಿಸ್ಕ್ರಿಪ್ಷನಲ್ಲೇ, ಸೊ that ನಿಮಗೆ ಅದು ಈಸಿ ಆಗಲಿ ಅಂತೇಳ್ಬಿಟ್ಟು. Because ಕೆಲವೊಬ್ಬರಿಗೆ ಮುಜುಗರ ಇರುತ್ತೆ, ಹೇಗೆ ಕೇಳೋದು, ಎಷ್ಟು ಪ್ರೈಸ್ ಕೇಳೋದು ಅಂತೆಲ್ಲ ಮುಜುಗರ ಇರುತ್ತೆ ಅಂತೇಳ್ಬಿಟ್ಟು ನಾನು ಪ್ರೈಸ್ನ ಕೂಡ ಮೆನ್ಷನ್ ಮಾಡಿದ್ದೀನಿ. ನನ್ನ ವಾಟ್ಸಪ್ ನಂಬರ್ ಕೂಡ ನಾನು ನಿಮಗೆ ಮೆನ್ಷನ್ ಮಾಡಿದ್ದೀನಿ. So let's start our reading, ಓಕೆನಾ? ಸೊ ನಿಮ್ಮ partner feeling next seven days ಹೇಗಿರುತ್ತೆ ನಿಮ್ಮ ಇಬ್ಬರು ಮಧ್ಯೆ? ಲಾಫ್ಟರ್. ಓಕೆ, ಇಲ್ಲಿ ತುಂಬ ಜನ ಯಾರ್ಯಾರೆಲ್ಲ ನಿಮ್ಮ ಪಾರ್ಟ್ನರ್ ಜೊತೆ ಇದ್ದೀರಾ, ಇಲ್ಲಿ ನಿಮ್ಮ ದಿನಗಳು ತುಂಬ ಖುಷಿಯಿಂದ ಇರುತ್ತೆ. Not for people in separation, ಯಾರ್ಯಾರೆಲ್ಲ ದೂರ ಇದ್ದೀರಾ ಅವ್ರಿಗೆ ಹೇಳ್ತಿಲ್ಲ, ಬಟ್ ಇಲ್ಲಿ ಯಾರ್ಯಾರೆಲ್ಲ ಜೊತೆ ಇದ್ದೀರಾ ಅವ್ರಿಗೆಲ್ಲ ನಿಮ್ಮ ಒಂದು life love life next seven ಡೇಸಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಖುಷಿಯಿಂದ ಇರುತ್ತೆ. ನಗ್ನಾಗಾಡ್ಕೊಂಡು ನಿಮ್ಮ ಪಾರ್ಟ್ನರ್ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಮಳೆ ಬೇರೆ ಬರ್ತಿದೆ, so it would be quite romantic I guess. And ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅವರು ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಕೂಡ ನೀವು ತುಂಬಾ ಖುಷಿಯಾಗಿರ್ತಾರೆ ಈ ವೀಕ್, ಓಕೆನಾ? ಸೊ ವಾಟ್ಸ್ ಮೋರ್, ಇಲ್ಲಿ ಕೆಲವೊಬ್ಬರು ನಿಮ್ಮ ಏನೊಂದು ಲೆವೆಲ್ ಇದೆ, ನಿಮ್ಮ ಏನು you are unlimited ಅನ್ನೋದು ನೀವು ತಿಳ್ಕೊಳ್ತೀರಾ. ತುಂಬ ಜನಕ್ಕೆ ಇಲ್ಲಿ ಅದು ಅರ್ಥ ಆಗುತ್ತೆ, ಹೌದು ನನಗಿನ್ನೂ ಏನೋ ಬೇರೆ ಬೇಕು, ನಾನು ಇನ್ನೂ ಏನೋ ದೊಡ್ಡ ಮಟ್ಟಕ್ಕೆ ನಾನು ಮ್ಯಾನಿಫೆಸ್ಟ್ ಮಾಡ್ಬೋದು, ನನ್ನ ಅರ್ಹತೆ ಇನ್ನೂ ಜಾಸ್ತಿ ಇದೆ ಅನ್ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬ ಜನಕ್ಕೆ ಇಲ್ಲಿ ತಿಳ್ಕೊಳ್ತೀರಾ ನೆಕ್ಸ್ಟ್ ಸೆವೆನ್ ಡೇಸಲ್ಲಿ. ಆ್ಯಂಡ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಕೂಡ ಒಂದು ಮುಂದೆ ಹೆಜ್ಜೆ ಮುಂದೆ ಹೋಗ್ತೀರಾ, ಒಂದು ಹೆಜ್ಜೆ ಮುಂದೆ ಹೋಗ್ತೀರಾ ಇಲ್ಲಿ ತುಂಬ ಜನ. ಆ್ಯಂಡ್ ಏನೇನೆಲ್ಲ ಬೇಕೋ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ. ತುಂಬ ಜನಕ್ಕೆ ಇಲ್ಲಿ ಮ್ಯಾನಿಫೆಸ್ಟೇಷನ್ ಪೂರ್ತಿ ಆಗ್ತಾಯಿದೆ, ಓಕೆನಾ? ಆ್ಯಂಡ್ ಇಲ್ಲಿ ಕೆಲವೊಬ್ರು ಪಾರ್ಟ್ನರ್ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ಜೊತೆ ಎಲ್ಲೋ ಒಂದು ಕಡೆ ಟ್ರಾವೆಲಿಂಗ್ ನಡೀತಾ ಇದೆ. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ನಿಮ್ಮ ಪಾರ್ಟ್ನರ್ ಜೊತೆ ಫೈವ್ ಡಿ ಎಲ್ ಕನೆಕ್ಟ್ ಆಗ್ತೀರಾ, ಇಲ್ಲ ತ್ರೀ ಡಿ ಎಲ್ ಕನೆಕ್ಟ್ ಆಗ್ತಾ ಇದ್ದೀರಾ. ಇಲ್ಲಿ ತುಂಬಾ ಟೆಲಿಪತಿಕ್ ಮೆಸೇಜಸ್ ಸೆಂಡ್ ಮಾಡ್ತಾ ಇದ್ದೀರಾ ನಿಮ್ಮ ಪಾರ್ಟ್ನರ್ಗೆ. ಸ್ಪಿರಿಚುವಲ್ ಗ್ರೋತ್ ಆಗ್ತಿದೆ ನೆಕ್ಸ್ಟ್ ಸೆವೆನ್ ಡೇಸಲ್ಲಿ along with your love life. And ಎಲ್ಲಿ ತುಂಬ ಜನ ಟ್ರಿಪ್ ಹೋಗ್ತಾ ಇದ್ದೀರಾ ನಿಮ್ಮ ಪಾರ್ಟ್ನರ್ ಜೊತೆ, ಗೋಯಿಂಗ್ ಸಮ್ವೇರ್. ಎಲ್ಲಿಗೆ ಹೋಗ್ತೀರಾ ಕಾಮೆಂಟ್ ಮಾಡಿ ತಿಳಿಸಿ, ಎಲ್ಲಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀರಾ ನೀವು ನಿಮ್ಮ ಪಾರ್ಟ್ನರ್ ಅಂತ, ಓಕೆನಾ? ಸೊ ಇಲ್ಲಿ ಎಲ್ಲೋ ಒಂದು ಕಡೆ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಟ್ರಿಪ್ ಕೂಡ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಇಲ್ಲಿ ನನಗೆ ಕಾಣಿಸ್ತಿದೆ, ಓಕೆನಾ? ಸೊ ಗೈಸ್, ನಾನು ಇಲ್ಲಿ ಸ್ವಲ್ಪ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿ ನಿಮಗೆ ರೀಡಿಂಗ್ ಮಾಡ್ತೀನಿ.
Okay, so I will just clear this because space ಜಾಸ್ತಿ ಇಲ್ದಿರೋ ಕಾರಣ ನಾನು ಇಲ್ಲಿ ಕ್ಲಿಯರ್ ಮಾಡ್ತೀನಿ. So universe, next seven days ಇವರಿಗೆ ಹೇಗಿರುತ್ತೆ ಪ್ಲೀಸ್ ತಿಳಿಸ್ಕೊಡಿ. ನೆಕ್ಸ್ಟ್ ಸೆವೆನ್ ಡೇಸ್ ನನ್ನ ಕಾಮಧೇನು ಪೂರ್ತಿಯಾಗಿ ಕಾಣ್ತಾ ಇಲ್ಲ. ಎಸ್, ನೆಕ್ಸ್ಟ್ ಸೆವೆನ್ ಡೇಸ್ ಹೇಗಿರುತ್ತೆ ನಿಮಗೆ? I mean ನನ್ನ ವ್ಯೂವರ್ಗೆ ನೆಕ್ಸ್ಟ್ ಸೆವೆನ್ ಡೇಸ್ ಹೇಗಿರುತ್ತೆ? Okay, I will just pick out five cards. ಓಕೆನಾ? Guys, I'm really sorry for the disturbance. ಇಲ್ಲಿ ತುಂಬ ಜನ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ ರೋಡಲ್ಲಿ, ಅದು ನಮ್ಮ ಮನೆಗೆ ಕೇಳಿಸುತ್ತೆ. ಅಕಸ್ಮಾತ್ ನಿಮಗೆ ಏನಾದ್ರು ಕೇಳಿಸಿದ್ರೆ ದಯವಿಟ್ಟು ನನ್ನ ಫಿರ್ಗಿವ್ ಮಾಡಿ, ಓಕೆನಾ? ಸೊ ಇಲ್ಲಿ ನಿಮ್ಮ ಲವ್ ಲೈಫಲ್ಲಿ ಏನಾಗ್ತಿದೆ ಅಂತ ಅಂದರೆ, ನಿಮ್ಮ ಪಾರ್ಟ್ನರ್ ನಿಮಗೆ ಒಂದು ಆಫರ್ನ ಕೊಡೋಕ್ಕೆ ಬರ್ತಾ ಇದ್ದಾರೆ. Your partner partner is giving you some offer. Like ತುಂಬಾ ದೊಡ್ಡ ಆಫರ್ ಅಂತ ನಾನು ಹೇಳಲ್ಲ, ಬಟ್ ಎಲ್ಲೋ ಒಂದು ಕಡೆ ಒಂದು ಚಿಕ್ಕ ಆಫರ್ ನಿಮ್ಮ ಕಡೆಗೆ ಬರ್ತಾ ಇದೆ. ಇಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಗ್ರೋತ್ನ ನೀವು ನೋಡ್ತಾ ಇದ್ದೀರಾ. ಸ್ವಲ್ಪ ಎಲ್ಲೋ ನೀವಿಬ್ಬರೂ ಸ್ವಲ್ಪ ನಿಮ್ಮ ಇಬ್ಬರು ಮಧ್ಯೆ ಏನು ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡೋ ಅವಶ್ಯಕತೆ ಇಲ್ಲಿ ತುಂಬಾ ಇದೆ. ಆ್ಯಂಡ್ ಏನು ಅದನ್ನ ಅವ್ರು ಆಫರ್ ಮಾಡ್ತಾರೆ, ಅದು ನಿಮಗೆ ಸ್ಟೇಬಲ್ ಆಫರ್ ಅಂತ ನಾನು ಹೇಳೋಕ್ಕಾಗಲ್ಲ. ಲೈಕ್ ಮ್ಯಾರೇಜ್ ಪ್ರಪೋಸಲ್ ಎಲ್ಲ ನನಗೆ ಇಲ್ಲಿ ಸಿಗ್ತಿರೋ ಥರ ನನಗೆ ಕಾಣ್ತಿದೆ. ಬಟ್ ಎಲ್ಲ ಪ್ರತಿಯೊಂದು ಬ್ಯಾಲೆನ್ಸ್ ಆಗ್ತಾ ಇದೆ. ತುಂಬಾ ಪ್ಯಾಷನ್ ಕಾಣಿಸ್ತಿದೆ ನನಗೆ ನಿಮ್ಮ ಈ ರಿಲೇಷನ್ಶಿಪ್ಪಲ್ಲಿ. ನಿಮ್ಮ ಸೆಲ್ಫ್ ಒಬ್ಸೆಷನ್ನ ಬಿಟ್ಬಿಟ್ಟು ಆ್ಯಂಡ್ ನಿಮ್ಮ ಲೈಕ್ ಏನು ತುಂಬ ಜನ ಸೆಲ್ಫ್ ಒಬ್ಸೆಸ್ಡ್ ಆಗಿದ್ರು ಲಾಸ್ಟ್ ರೀಡಿಂಗಲ್ಲಿ, ಬಟ್ ಈ ರೀಡಿಂಗಲ್ಲಿ ತುಂಬ ಜನ ನಿಮ್ಮ ಒಬ್ಸೆಷನ್ನ ಬಿಟ್ಬಿಟ್ಟು ನನ್ನ ಪಾರ್ಟ್ನರ್ ಮುಖ್ಯ, ನನಗೆ ನನ್ನ ಪಾರ್ಟ್ನರ್ ಬೇಕು ಅಂತೇಳ್ಬಿಟ್ಟು ನಿಂತ್ಕೊಳ್ತಾ ಇದ್ದೀರಾ. So it's more than anything for you right now. You are accepting. ನಿಮ್ಮ ಪಾರ್ಟ್ನರ್ ಏನೇ ಬಂದರೂ ಒಂದು ಚಿಕ್ಕದಾಗಿ ಸಾರಿ ಕೇಳಿದ್ರು ಕೂಡ ನೀವು ಇಲ್ಲಿ ಅಕ್ಸೆಪ್ಟ್ ಮಾಡ್ತಾ ಇದ್ದೀರಾ. ಇಲ್ಲಿ ಗ್ರೋತ್ ಕಾಣಿಸ್ತಿದೆ ನಂಗೆ, ತುಂಬ ಜನ ಗ್ರೋತ್ ಕಾಣಿಸ್ತಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರ್ ನಿಮಗೆ ಲಕ್ಕಿ ಚಾಮ್ ಆಗಿರ್ಬೋದು, ಅಥವಾ ನಿಮ್ಮ ನಿಮಗೆ ನೀವು ನಿಮ್ಮ ಪಾರ್ಟ್ನರ್ಗೆ ಲಕ್ಕಿ ಚಾಮ್ ಆಗಿರ್ತೀರಾ ಅಂತೇಳ್ಬಿಟ್ಟು ನನಗೆ ಇಲ್ಲಿ ಕಾಣಿಸ್ತಾ ಇರೋದು. ಆ್ಯಂಡ್ ನಿಮ್ಮ ಪಾರ್ಟ್ನರ್ ಎಲ್ಲೋ ಒಂದು ಕಡೆ ನನಗೆ ತುಂಬ ಇಮ್ಮೆಚೂರ್ ಥರ ಕಾಣಿಸ್ತಾ ಇದ್ದಾರೆ. ಲೈಕ್ ಸ್ವಲ್ಪನೇ ಚೈಲ್ಡಿಶ್ ಆಗಿ ಬಿಹೇವಿಯರ್ ಮಾಡಿ ಬಿಹೇವಿಯರ್. ಆ್ಯಂಡ್ ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ಅದು ಕಾಣಿಸ್ತದೆ ಕೂಡ ತುಂಬಾ. ನೀವು ನೀವು ನಿಮ್ಮ ತನ ಬಿಟ್ಬಿಟ್ಟು ಲೈಕ್ ಮಕ್ಕಳಾಗಿ ನೀವು ನಿಮ್ಮ ಒಂದು ಮಗುವಾಗಿ ನಿಮ್ಮ ಪಾರ್ಟ್ನರ್ ಜೊತೆ ಬೆರೀತೀರಾ. Guys, I will continue with this, ಓಕೆನಾ? Yes, I will continue with this. I'm sorry, current ಹೋಯಿತು, ಮತ್ತೆ ಇವಾಗ ನಾನು ಸರಿ ಹೋಗಲ್ಲ. ಸೊ ಇಲ್ಲಿ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಸೇರಿಕೊಂಡು ಒಂದು ಒಳ್ಳೆಯ ರೀತಿಯಾಗಿ ತುಂಬಾ ಮಕ್ಕಳು ಮಕ್ಕಳ ಥರ ಪ್ರೀತಿಯಿಂದ ಆಟ ಆಡಿಕೊಂಡು ನಿಮ್ಮ ಚೈಲ್ಡಿಶ್ ಬಿಹೇವಿಯರ್ ಅವ್ರಿಗೂ ಕೂಡ ಇಷ್ಟ ಆಗ್ತಿದೆ. ಆ್ಯಂಡ್ ಅವರು ಕೂಡ ನಿಮ್ಮ ಜೊತೆ ಮಕ್ಕಳಾಗಿ ಇರ್ತಾರೆ ನೆಕ್ಸ್ಟ್ ಸೆವೆನ್ ಡೇಸಲ್ಲಿ, ಓಕೆನಾ? ಇನ್ನೊಂದು, ಇಲ್ಲಿ ಯಾರ್ಯಾರೆಲ್ಲ ಸಪ್ರೇಷನ್ನಲ್ಲಿ ಇದ್ದೀರಾ, ನಿಮ್ಮ ಪರ್ಸನ್ ನಿಮಗೆ ವೆಯ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ರಿಯೂನಿಯನ್ಗೋಸ್ಕರ. ನೀವೇ ಆ್ಯಕ್ಷನ್ ತೊಗೊಳ್ಳಿ ಅಂತೇಳ್ಬಿಟ್ಟು ತುಂಬಾ ನಿಮ್ಮ ಪರ್ಸನ್ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರು ನಿಮಗೋಸ್ಕರ ಪ್ರತಿಯೊಂದನ್ನು ಸ್ಯಾಕ್ರಿಫೈಸ್ ಮಾಡೋಕ್ಕೆ ರೆಡಿ ಇದ್ದಾರೆ. ನೀವು ಬೇಕು ಅಂತೇಳ್ಬಿಟ್ಟು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಗೈಸ್, ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿಗಲ್ಲ, ಬಟ್ ಇದು only for people Who are in no contact ಅಥವಾ whatever it is, okay? Not for third party. ತುಂಬ ಜನ ಕಾಮೆಂಟ್ ಮಾಡ್ತಾರೆ, ಮೇಡಮ್ ನೀವು ಹೇಳಿದಾಗ ನನ್ನ ಪಾರ್ಟ್ನರ್ ಇಲ್ಲ ಅಂತ. Guys, please, this is not for third party, ಓಕೆನಾ? ಸೊ ಇಲ್ಲಿ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ಗೆ, ಅಥವಾ ನಿಮ್ಮ ಪರ್ಸನ್ ಕೂಡ ನಿಮಗೆ ಸ್ಯಾಕ್ರಿಫೈಸ್ ಮಾಡೋಕ್ಕೆ ಪ್ರತಿಯೊಂದು ರೆಡಿ ಆಗಿದ್ದಾರೆ. ಇಲ್ಲಿ ನೀವು ಕೂಡ ಸ್ಯಾಕ್ರಿಫೈಸ್ ಮಾಡೋಕ್ಕೆ ರೆಡಿ ಇದ್ದೀರಾ. And reading can be vice versa, ಆಯಿತಾ? ನಿಮ್ಮ ಫೀಲಿಂಗ್ ಅವರದ್ದಾಗಿ ತೋರಿಸ್ಬೋದು, because you guys are together ಅಲ್ವಾ? ಸೊ ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ ಅವರ ಒಂದು ಏನು ಈ ಸ್ಟೆಬಿಲಿಟಿ ಅಥವಾ ಅವರ ಒಂದು ಗ್ರೋತ್, ಅವರ ಒಂದು ಅಬಂಡೆನ್ಸ್, ಅವರಿಗೆಲ್ಲ ಏನೇನೆಲ್ಲ ಇದೆ ಅದನ್ನು ಬಿಟ್ಬಿಟ್ಟು ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಗೈಸ್, ಸೀರಿಯಸ್ಲಿ ನಂಗೆ ಇಲ್ಲಿ ತುಂಬ ಜನದ್ದು ಸ್ಯಾಕ್ರಿಫೈಸ್ ಕಾಣಿಸ್ತಾ ಇದೆ, ಓಕೆನಾ? ಆ್ಯಂಡ್ ಅನದರ್ ಥಿಂಗ್ is, ಇಲ್ಲಿ ಚೇಂಜ್ನ ನೋಡ್ತಾ ಇದ್ದೀರಾ ನೀವು. ಇಲ್ಲಿ ನಿಮ್ಮ ಪಾರ್ಟ್ನರ್ಗೆ ಗೊತ್ತಾಗಿದೆ ಸಿಚುವೇಶನ್ ಅಂತೂ ಚೇಂಜ್ ಮಾಡೋಕ್ಕಾಗಲ್ಲ, ಸೊ ನಾವೇ ಚೇಂಜ್ ಆಗಬೇಕು, ನಾವೇ ನಮಗೆ ಸಿಚುವೇಶನ್ನ ಚೇಂಜ್ ಕ್ರಿಯೇಟ್ ಮಾಡಬೇಕು ಅಂತೇಳ್ಬಿಟ್ಟು ನೀವು ನಿಮ್ಮ ಪಾರ್ಟ್ನರ್ ಇಬ್ಬರೂ ಕೂಡ ಈ ಸಿಚುವೇಶನ್ನ ಚೇಂಜ್ ಮಾಡ್ತೀರಾ, ಒಂದು ಪಾಸಿಟಿವಿಟಿನ ತರ್ತಾ ಇದ್ದೀರಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಎಲ್ಲ ನೆಗೆಟಿವಿಟಿನ ಎಂಡ್ ಮಾಡಿಬಿಟ್ಟು ಒಂದು ಪಾಸಿಟಿವಿಟಿ ಬರ್ತಾ ಇದೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ತುಂಬ ಖುಷಿ ಖುಷಿಯಿಂದ, ತುಂಬ ಲವ್ ಲಕ್ಕಿಂದ ಯಾರೇ ನಿಮ್ಮಿಬ್ಬರ ಮಧ್ಯೆ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ರು ಅದನ್ನೆಲ್ಲ ಎಂಡ್ ಮಾಡಿಬಿಟ್ಟು ಒಂದು ಹೊಸದಾಗಿ ಜೀವನನ ಶುರು ಮಾಡಬೇಕು ಅಂತೇಳ್ಬಿಟ್ಟು ಇಲ್ಲಿ ಥಿಂಕ್ ಮಾಡ್ತಾ ಇದ್ದೀರಾ. Yes, you are moving forward. ಎಲ್ಲ ನೆಗೆಟಿವಿಟಿನ ಎಂಡ್ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾ ಇದ್ದೀರಾ with positivity and with purity, ಆಯಿತಾ? ನನಗಿಲ್ಲಿ ತುಂಬಾ ಹಾನೆಸ್ಟಿ ಕಾಣಿಸ್ತಾ ಇದೆ. ನಿಮ್ಮ ನಿಮ್ಮ ಪಾರ್ಟ್ನರ್ ಮತ್ತು ನೀವು ಕೂಡ ತುಂಬಾ ಹಾನೆಸ್ಟಾಗಿ ಇಲ್ಲಿ ಮುಂದುವರಿತೀರ ಅಂತ ಕಾಣಿಸ್ತಾ. ಇಲ್ಲಿ ಪ್ರೀತಿ ತುಂಬ ತುಂಬಿಕೊಂಡಿದೆ, ತು ಪ್ರೀತಿ ಅನ್ನೋದು ತುಂಬಾ ತುಂಬಿಕೊಂಡಿದೆ. ಲೈಕ್ ನಿಮ್ಮ ಪಾರ್ಟ್ನರ್ ಕೂಡ ನಿಮ್ಮನ್ನು ತುಂಬಾ ಕೇರ್ ಮಾಡ್ತಾರೆ, ತುಂಬಾ ಇಷ್ಟಪಡ್ತಾರೆ, ತುಂಬಾ ಕನ್ಸರ್ನ್ ತೋರಿಸ್ತಾರೆ. ಅವರ ಎಮೋಷನ್ಸ್ ಕೂಡ ಒಂದು ಸ್ಟೇಬಲ್ ಆಗಿ ಬ್ಯಾಲೆನ್ಸ್ಡ್ ಆಗಿ ನಿಮ್ಮ ಕಡೆ ಬರ್ತಾ ಇದ್ದಾರೆ. ಏನೇ ಇದ್ರೂ ಜಾಸ್ತಿ ಕೋಪ ಮಾಡ್ಕೊಳ್ದಲೆ, ಜಾಸ್ತಿ ಸಿಟ್ಟು ಮಾಡ್ಕೊಳ್ತಾ ತುಂಬ ಕ್ರಿಯೇಟ್ ಆಗ್ತಿತ್ತು, ಆ ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಆಗ್ತಿತ್ತು. ಸೊ ಅದು ಏನೂ ಆಗ್ದಲೆ ಒಂದು ಒಳ್ಳೆ ಪ್ರೀತಿ ತೋರಿಸ್ತಾ ಇದ್ದಾರೆ. ಬೇಡ ನನಗೆ ನೀನು ಮಾತ್ರ ಬೇಕು ಅನ್ನೋದೊಂದು ಪ್ರೀತಿ ನಿಮ್ಮ ಕಡೆಗೆ ನಿಮ್ಮ ಪಾರ್ಟ್ನರ್ ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ತೋರಿಸ್ತಾರೆ. ಲೈಕ್ ನೀವು ಬರೀ you are ಫು you are fully fulfilled with love, ಬರೀ ಪ್ರೀತಿಯಿಂದನೇ ನೀವು ತುಂಬಿಕೊಂಡಿರುತ್ತೆ ನಿಮ್ಮ ನೆಕ್ಸ್ಟ್ ಸೆವೆನ್ ಡೇಸ್, ಆಯಿತಾ? ಆ್ಯಂಡ್ ಇಲ್ಲಿ ಕೆಲವೊಬ್ಬರಿಗೆ ಯಾರೋ ಒಂದು ಮೂರನೇ ವ್ಯಕ್ತಿಯಿಂದನೂ ಕೂಡ ಕ್ರಿಯೇಟ್ ಆಗುತ್ತೆ, ಲೈಕ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಇಲ್ಲಿ. ಯಾರ್ದೋ ಒಂದು ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ಇಲ್ಲಿ ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಆಗುತ್ತೆ, ಆಂಗ್ಸೈಟಿ ಇಶ್ಯೂಸ್ ಕ್ರಿಯೇಟ್ ಆಗುತ್ತೆ. ತುಂಬ ಡಿಸ್ಟರ್ಬೆನ್ಸಸ್ ನಾನು ನೋಡ್ತೀನಿ. ವರ್ಡ್ಸ್ ಟು ವರ್ಡ್ಸ್ ಎಕ್ಸ್ಚೇಂಜ್ ಆಗೋ ಸಾಧ್ಯತೆಯೂ ಇದೆ ಕೂಡ ಇಲ್ಲಿ ಕೆಲವೊಬ್ಬರಿಗೆ. ನಾನು ದೊಡ್ಡದು, ನಾನು ದೊಡ್ಡದು, ನಂದೇ ದೊಡ್ಡದು, I mean ಅನ್ನೋ ಥರ ಮೆಂಟ್ಯಾಲಿಟಿ ಇದೆ. ಲೈಕ್ ನೀನು ನಾನು ಮಾಡಿದ್ದೆಲ್ಲ ಸರಿ, ನೀನು ಮಾಡಿದ್ದೆಲ್ಲ ತಪ್ಪು, ಅಥವಾ ನನ್ನ ಮಾತನ್ನೇ ನೀನು ಕೇಳಬೇಕು ಅನ್ನೋದೊಂದು ಡಾಮಿನೇಟಿಂಗ್ ನೇಚರ್ ಕೂಡ ಇದೆ. ನಿಮ್ಮ ಪಾರ್ಟ್ನರ್ ಎಲ್ಲೋ ಒಂದು ಕಡೆ ಈ ಎಲ್ಲದು ಸುಸ್ತಾಗಿ ಹೋಗಿ ನಿಂತರೆ ನೀವು ಇಲ್ಲ, I will fight for you, ನಾನು ನಿನಗೋಸ್ಕರ ಪ್ರತಿಯೊಂದು ನಾನು ಎದುರಿಸಿ ನಿಂತ್ಕೊಳ್ತೀನಿ, ನನಗೆ ನೀನು ಬೇಕು ಅಂತ ಬಿಟ್ಟು ನೀವು ಇಲ್ಲಿ ಕೆಲವೊಬ್ಬರು ನಿಂತ್ಕೊಳ್ತಾ ಇದ್ದೀರಾ. ಆ್ಯಂಡ್ ಏನೇನೆಲ್ಲ ವರ್ಡ್ಸ್ ಎಕ್ಸ್ಚೇಂಜ್ ಆಗಿದೆ ಅದು ಕೂಡ ಇಲ್ಲಿ ಮತ್ತೆ ಬರುತ್ತೆ. ಸ್ವಲ್ಪ ಪಾಸ್ಟ್ ಬಗ್ಗೆ ಮತ್ತೆ ವಾಪಸ್ ಬರಬಹುದು, ಓಕೆನಾ? ಸೊ ಅದೊಂದು ನೀವು ನೋಡ್ಕೊಳ್ಬೇಕಾಗಿರೋ ವಿಚಾರ. ಸೊ ಯೂನಿವರ್ಸ್, ಇಲ್ಲಿ ರಿಯೂನಿಯನ್ ಎನರ್ಜೀಸ್ ಕಾಣಿಸ್ತಾ ಇದೆಯಾ ಯಾರ್ದಾರು? ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿ ಯಾರಾಗ ಇದನ್ನು ಕ್ಲಿಯರ್ ಮಾಡಿಬಿಡ್ತೀನಿ. ರಿಯೂನಿಯನ್ ಎನರ್ಜೀಸ್ ಇದೆಯಾ ಇಲ್ಲಿ? ರಿಯೂನಿಯನ್ ಎನರ್ಜೀಸ್ ಕಾಣಿಸ್ತಾ ಇದೆಯಾ ನಿಮಗೆ? ರಿಯೂನಿಯನ್ ಎನರ್ಜೀಸ್, ಎಸ್, ಇಲ್ಲಿ ತುಂಬ ಜನಕ್ಕೆ ರಿಯೂನಿಯನ್ ಕೂಡ ಇದೆ. ಬಟ್ ನನಗೆ ಇಲ್ಲಿ ಜಾಸ್ತಿ ಕಾಣಿಸ್ತಾ ಇರೋದು ಡಿಸ್ಕ್ವೈಟ್. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಎಲ್ಲೋ ಒಂದು ಆತಂಕ ಕಾ ಮೂಡುತ್ತೆ, ಅಥವಾ ನಿಮಗೆ ಆತಂಕ ಆಗ್ಬೋದು, ಇಲ್ಲ ನಿಮ್ಮ ಪಾರ್ಟ್ನರಿಗೆ ಆತಂಕ ಆಗ್ಬೋದು. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮಿಬ್ಬರ ಮಧ್ಯೆ ಆತಂಕ ಕಾಡುತ್ತೆ. ಆ್ಯಂಡ್ ಇಲ್ಲಿ ನನಗೆ ಕಾಲ್ಗಿಂತ ಜಾಸ್ತಿ ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ, ನಿಮ್ಮ ಪರ್ಸನ್ಗೆ ಒಂದು ಮೆಸೇಜ್ ಬರೋ ಸಾಧ್ಯತೆ ಕೂಡ ಇದೆ. You will get a message. ಇಲ್ಲಿ ನನಗೆ ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಕೂಡ ಕಾಣಿಸ್ತಾ ಇದೆ within next seven days, ಓಕೆನಾ? ನಿಮ್ಮ ಪಾರ್ಟ್ನರ್ ಫ್ಯಾಮಿಲಿನೋ ಅಥವಾ ನಿಮ್ಮ ಫ್ಯಾಮಿಲಿನೋ ಎಲ್ಲೋ ಒಂದು ಕಡೆ ನಿಮ್ಮ ಫ್ಯಾಮಿಲಿದು ಇಂಟರ್ಫಿಯರೆನ್ಸ್ ನನಗೆ ಕಾಣಿಸ್ತಾ ಇದೆ. ಆ್ಯಂಡ್ ಎಲ್ಲೋ ಒಂದು ಸ್ವಲ್ಪ ಸಿಚುವೇಶನ್ ಡಿಸ್ಕ್ವೈಟ್ ಆಗೋ ಥರನೂ ನನಗಿಲ್ಲಿ ಕಾಣಿಸ್ತದೆ. That like ಸ್ವಲ್ಪ ಶಾರ್ಟಾಗಿ ಡಿಸ್ಕ್ವೈಟ್ ಆಗ್ಬೋದು, ಓಕೆನಾ? So what's more for them? What's more? ಇನ್ನು ಏನೇನು ಹೇಳೋಕ್ಕೆ ಇಷ್ಟಪಡ್ತೀರಾ ನನ್ನ ವ್ಯೂವರ್ಸ್ಗೆ? ನಿಮ್ಮ ಪಾರ್ಟ್ನರ್ ತುಂಬಾ ಅರ್ಜೆಂಟ್ ಮಾಡ್ತಾ ಇದ್ದಾರೆ, ಲೈಕ್ ತುಂಬ ಸ್ಪೀಡಲ್ಲಿ ಬರ್ತಾ ಇದ್ದಾರೆ, ಬೇಕೇ ಬೇಕು ಅನ್ನೋ ಥರ. ಏನು ಹಿಂದೆ ಮುಂದೆ ಏನು ಯೋಚನೆ ಮಾಡದೆ ಹೆಂಗೋ ಹೋಗೋರು ಹೋಗ್ಬಿಟ್ಟಿದ್ರು, ಆಯಿತಾ? ಲೈಕ್ ನಿಮ್ಮನ್ನು ಬಿಟ್ಬಿಟ್ಟು ಮೂವ್ ಆನ್ ಆಗಿದ್ರು. ಬಟ್ ಇವಾಗ ವಾಪಸ್ ಬೇಕು, ನೀನು ನನಗೆ ವಾಪಸ್ ಬೇಕು ಅಂತ ಹೇಳ್ಬಿಟ್ಟು ವಿತೌಟ್ ಎನಿ ಟೆನ್ಷನ್. ಆ್ಯಕ್ಚುಲಿ ಇವ್ರು ಬರೋ ಸ್ಪೀಡ್ ನೋಡ್ತಿದ್ರೆ ಎಲ್ಲೋ ಏನೋ ಪ್ರಾಬ್ಲಮ್ ಆಗ್ಬೋದು ಅನ್ನೋ ಥರ ನನ್ನ ಮನಸ್ಸು ಹೇಳ್ತಾ ಇದೆ. Because ಇಷ್ಟು ಫಾಸ್ಟ್ ಒಳ್ಳೇದಲ್ಲ, ವಿತೌಟ್ ಮೇಕಿಂಗ್ ಎನಿ ಡಿಸಿಷನ್ ಅಷ್ಟೊಂದು ರ್ಯಾಪಿಡಾಗಿ ಇಷ್ಟೊಂದು ಬೇಗ ಬರೋದು ಸರಿ ಕಾಣಿಸ್ತಾ ಇಲ್ಲ. Because ಇಲ್ಲಿ ತುಂಬ ಜನಕ್ಕೆ ಇಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗೋ ಸಾಧ್ಯತೆ ಇದೆ. ಅಕಸ್ಮಾತ್ ನಿಮ್ಮ ಪಾರ್ಟ್ನರ್ ಏನು ಹೇಳ್ದೆ ಕೇಳದೆ ಸಡನ್ನಾಗಿ ನಿಮ್ಮ ಮುಂದೆ ಬಂದರೆ ಆದಷ್ಟು ಸ್ವಲ್ಪ ಡಿಲೇ ಮಾಡಿ ಅಕ್ಸೆಪ್ಟ್ ಮಾಡೋಕ್ಕೆ, ಆಯಿತಾ? ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಯಾರ್ಯಾರೆಲ್ಲ ಬ್ರೇಕಪ್ ಸಿಚುವೇಷನಲ್ಲಿದ್ದೀರಾ, if your person is coming towards you, ಸ್ವಲ್ಪ ವರ್ಡ್ಸ್ ಎಕ್ಸ್ಚೇಂಜ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿ ಸಿಚುವೇಶನ್, ಆಯಿತಾ? ಇಲ್ಲಾಂತಂದರೆ ತುಂಬಾ ಪ್ರಾಬ್ಲಮೆಟಿಕ್ ಆಗುತ್ತೆ. ಇವಾಗ ಅವ್ರು ಬರ್ತಿರೋ ಸ್ಪೀಡ್ ಮಾಡ್ರೆ ಮುಂದೆ ಎಲ್ಲೋ ರಿಗ್ರೆಟ್ ಮಾಡೋ ಥರ ನನಗಿಲ್ಲಿ ಅನ್ನಿಸ್ತಾ ಇದೆ. ಸೊ ಆದಷ್ಟು ಸಿಚುವೇಶನ್ ಅವಾಯ್ಡ್ ಮಾಡಿ ಆ್ಯಂಡ್ ಡಿಸಿಷನ್ನ ನೋಡಿ ಮಾಡಿ ತಗೊಳ್ಳಿ. ಯಾಕಂತಂದರೆ ನಿಮ್ಮ ಪರ್ಸನ್ ತುಂಬಾ ಈಗೋಯಿಸ್ಟಿಕ್, ತುಂಬಾ ಸೆಲ್ಫ್ ಒಬ್ಸೆಸ್ಡ್. ಬರೀ ಅವ್ರಿಗೆ ಅವ್ರದ್ದು ಮಾತ್ರ ಅವ್ರಿಗೆ ಕಾಣಿಸುತ್ತೆ ಬಿಟ್ಟರೆ ಬೇರೆ ಯಾರ್ದು ಅವರಿಗೆ ದೊಡ್ಡದು ಅಂತ ಅನ್ಸಲ್ಲ ಅಥವಾ ಹೆಚ್ಚು ಅಂತ ಅನ್ಸಲ್ಲ. ಅವ್ರು ಏನೇ ಮಾಡಿದ್ರು ಅವ್ರಿಗೆ ಸರಿ ಅಂತಲೇ ಕಾಣಿಸೋದು. ಸೊ ಅದೊಂದು. ಆ್ಯಂಡ್ ಅವರು ಇಲ್ಲಿ ತುಂಬ ಜನಕ್ಕೆ ನಿಮ್ಮ ಪಾರ್ಟ್ನರಿಂದ ಫ್ರೀಡಮ್ ಅನ್ನೋದು ನನಗೆ ಕಾಣಿಸ್ತಾ ಇಲ್ಲ, ಆಯಿತಾ? ಸೊ ವಾಟ್ಸ್ ಮೋರ್, ಆದಷ್ಟು ಸಿಚುವೇಶನ್ನ ಅವಾಯ್ಡ್ ಮಾಡಿ.
So will they contact? ಅವ್ರು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾರಾ? ಮೆಸೇಜ್ ಬರುತ್ತೆ ಅಂತ ಹೇಳಿದ್ರಿ, ಬಟ್ ಸ್ಟಿಲ್ ಕಾಂಟ್ಯಾಕ್ಟ್ ಮಾಡ್ತಾರಾ ಅವರು? ಇಲ್ಲಿ ಯಾರ್ಯಾರು, ಮೈ ಗಾಡ್, ಮತ್ತೆ ರಿಪೀಟ್ ಆಗ್ತದೆ. ಯಾರ್ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡ್ತೀರಾ ನಿಮ್ಮ ಪರ್ಸನ್ಗೆ, ಮ್ಯಾನಿಫೆಸ್ಟ್ ಮಾಡ್ತಿರೋರಿಗೆ ನಿಮ್ಮ ಪರ್ಸನಿಂದ ಮೆಸೇಜ್ ಬರುತ್ತೆ. Only for those who are manifesting, ಆಯಿತಾ? ಇನ್ನು ಕೆಲವ್ರಿಗೆಲ್ಲ ಸಿಚುಯೇಷನ್ ತುಂಬಾ ಬ್ಲಾಕ್ಡ್ ಆಗಿದೆ. ಇಲ್ಲಿ ಥರ್ಡ್ ಪಾರ್ಟಿಯಿಂದ ಕೂಡ ತುಂಬಾ ಹರ್ಟ್ ಆಗಿದ್ರು. ಅಲ್ಲಿ ತುಂಬ ಜನ ತುಂಬ ಥರ್ಡ್ ಪಾರ್ಟಿಯಿಂದ ಹರ್ಟ್ ಆಗಿದ್ರ, ತುಂಬ ನಿಮ್ಮ ಮನಸ್ಸಿಗೆ ನೋವಾಗಿದೆ. ಇಲ್ಲ ನಿಮ್ಮ ಪರ್ಸನ್ ಏನಾಗ್ತಿದೆ ಅಂತ ಅವರನ್ನು ಅವರೇ ಕಟ್ಟಿ ಹಾಕೊಳ್ತಾ ಇದ್ದಾರೆ. ಲೈಕ್ ನಿಮ್ಮ ಪರ್ಸನ್ ಅವ್ರನ್ನ ಅವರು ಫ್ರೀಯಾಗಿ ಬಿಟ್ಕೊಳ್ತಾ ಇಲ್ಲ. ಅವ್ರ ಕಣ್ ತೆಗೆದು ನೋಡಿದ್ರೆ ಜಸ್ಟ್ ಲೈಕ್ this situation ಅವ್ರು ಏನು ಬೇಕಾದ್ರೂ ಸಾಲ್ವ್ ಮಾಡ್ಬೋದು. ಬಟ್ ನಿಮ್ಮ ಪರ್ಸನ್ ಏನನ್ನೋ ಸಾಲ್ವ್ ಮಾಡೋಕ್ಕೆ ನೋಡ್ತಾ ಇಲ್ಲ. ಅವರಾಗ ಅವರೇ ಪ್ರತಿಯೊಂದು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತ್ಬಿಟ್ಟಿದ್ದಾರೆ. ನನ್ನಿಂದ ಏನೂ ಆಗಲ್ಲ, ಈ ಸಿಚುಯೇಷನ್ ಇನ್ನೂ ಕೆಟ್ಟದಾಗಿ ಹೋಗುತ್ತೆ, ನಾನು ಏನೇ ಮಾಡಿದ್ರು ಅನ್ನತ್ತೆ ಅನ್ನೋದೊಂದು ಅವ್ರ ಮೆಂಟಲಿ ಅವ್ರಿಗೆ ಸ್ಟಕ್ ಆಗಿಬಿಟ್ಟಿದೆ. ನನ್ನಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಥವಾ ನಾನೇ ಪ್ರಾಬ್ಲಮ್ ಅನ್ನೋ ಥರ ಕೂತಿದ್ದಾರೆ. ಬಟ್ ಅವರು ಸ್ವಲ್ಪ ಸಾಲ್ವ್ ಮಾಡೋದಕ್ಕೆ ಅವ್ರ ಕಣ್ಣು ತೆಗೆದು ನೋಡಿದ್ರೆ, ಕಣ್ಬಿಟ್ಟು ನೋಡಿದ್ರೆ ಪ್ರತಿಯೊಂದು ಸಾಲ್ವ್ ಮಾಡೋ ಸಾಧ್ಯತೆ ಅವರಿಗೆ ಇದೆ. But it's needs a trick. ಅದೊಂದು ಟ್ರಿಕ್ಕಿ ಸಿಚುಯೇಷನಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ. ಆ್ಯಂಡ್ ಆ್ಯಸ್ I said, ಯಾರ್ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾರೋ ಅವರ ಪರ್ಸನ್ ವಾಪಸ್ ಬರೋ ಸಾಧ್ಯತೆ ಇದೆ. ಆ್ಯಂಡ್ ನಿಮಗೆ ನಿಮ್ಮ ಪರ್ಸನಿಂದ ಮೆಸೇಜ್ ಕೂಡ ನಿಮಗೆ ಬರುತ್ತೆ. ಯಾರಿಗೆಲ್ಲ ಈ seven within seven weeks seven ಡೇಸಲ್ಲಿ ನಿಮ್ಮ ಪರ್ಸನಿಂದ ಮೆಸೇಜ್ ಬರುತ್ತೆ, ಅವರಿಗೆಲ್ಲ ರಿಯೂನಿಯನ್ ಅಂತೂ ಖಂಡಿತ ಆಗುತ್ತೆ. ಆ್ಯಂಡ್ ಇಲ್ಲಿ ನೀವು ತುಂಬಾ ವೇಟಿಂಗ್ ಎನರ್ಜಿಲಿ ಇದ್ದೀರಾ ನಿಮ್ಮ ಪರ್ಸನ್ ಜೊತೆ ರಿಯೂನಿಯನ್ ಆಗೋಕ್ಕೆ ಕೂಡ, ಓಕೆನಾ? So what's more what's more what's more what you want see last? ಇನ್ನೇನು ಹೇಳೋದಕ್ಕೆ ಬಯಸ್ತೀರಾ ಈ ಸೆವೆನ್ ಡೇಸಲ್ಲಿ? ಇನ್ನೇನೇನಾಗಬಹುದು ಇನ್ನೇನೇನಾಗ್ಬೋದು? ಇಲ್ಲಿ ತುಂಬ ಜನ ಐಸೋಲೇಟ್ ಆಗ್ತಾ ಇದ್ದೀರಾ, ತುಂಬ ಜನ ಇಲ್ಲಿ ಐಸೋಲೇಟ್ ಆಗ್ತೀರಾ. ಇಲ್ಲೊಂದು ಕಡೆ ಸ್ಪಿರಿಚುಯಾಲಿಟಿಗೆ ಮುಂದುವರ್ಕೊಂಡು ಹೋಗ್ತಾ ಇದ್ದೀರಾ. ಇಲ್ಲಿ ತುಂಬ ಜನ ಯಾರು ರೆಡಿ ಇದ್ದೀರಾ ಸ್ಪಿರಿಚುಯಾಲಿಟಿಲಿ ಗ್ರೋ ಆಗಬೇಕು ಅಂತ, ನೀವು ರೆಡಿ ಇದ್ದಾಗ ನಿಮಗೆ ನಿಮ್ಮ ತನ್ನಾಗ ತಾನೇ ನಿಮಗೆ ಆ ಗುರು ಅನ್ನೋದು ಸಿಗ್ತಾರೆ. ನೀವು ನಿಮಗೊಂದು ಗುರು ಬೇಕು, ನನಗೊಂದು ಸಾಧನೆ ಮಾಡಬೇಕು ಅಂತ ಏನಾದ್ರು ಕಾಯ್ತಾರೆ. When you are ready you will get your spiritual leader, ಆಯಿತಾ? ನಿಮ್ಮ ಲೀಡರ್ ನಿಮ್ಮ ಕಣ್ಣು ಎದುರಿಗೆ ಬರ್ತಾರೆ. ಇಲ್ಲಿ ತುಂಬ ಜನಕ್ಕೆ ಸ್ಪಿರಿಚುವಲ್ ಲೀಡರ್ ಅಥವಾ ಸ್ಪಿರಿಚುವಲ್ ಗುರು ಅನ್ನೋದು ಸಿಗ್ತಾ ಇದ್ದಾರೆ. ನಿಮ್ಮ ಲೈಫಲ್ಲಿ ಕೋಚ್ ಅನ್ನೋದು ಸಿಗ್ತಾ ಇದ್ದಾರೆ. ಅವ್ರು ನಿಮಗೆ ತುಂಬಾ ಪಾಠ ಹೇಳ್ಕೊಡ್ತಾರೆ. ಅವ್ರು ಯಾರು ಸಾಧು ಸಂತರು ಅಥವಾ ಕಾವಿ ಹಾಕ್ಕೊಂಡೇ ಇರಬೇಕು ಅಂತಲ್ಲ, ಬಟ್ ನಿಮ್ಮ ಲೈಫಲ್ಲಿ ಈ ಸೆವೆನ್ ಡೇಸಲ್ಲಿ ಯಾರೋ ಒಬ್ರದ್ದು ಆಗಮನ ಏನಾಗುತ್ತೆ ಅವ್ರು ನಿಮಗೆ ತುಂಬಾ ಹೇಳ್ಕೊಡ್ತಾರೆ. ನೀವು ಕೆ ಎಲ್ಲರಿಂದನೂ ಕಲಿಯೋದು ತುಂಬ ಇರುತ್ತೆ. ಸೊ ಅವರಿಂದ ನಿಮ್ಮ ಸ್ಪಿರಿಚುಯಾಲಿಟಿ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಸ್ಪಿರಿಚುವಲ್ ಎನ್ಲೈಟ್ಮೆಂಟ್ ಆಗುತ್ತೆ, ನಿಮಗೆ ಗುರು ಅನ್ನೋದು ನಿಮಗೆ ಸಿಗ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಅನ್ನೋದು ಬರುತ್ತೆ. ಬಟ್ ನೀವು ಈ ಸ್ಪಿರಿಚುವಲ್ ಜರ್ನಿಯಲ್ಲಿ ಇರ್ಬೇಕಾದ್ರೆ ದಯವಿಟ್ಟು ನಿಮ್ಮ ಈಗೋನ ಪಕ್ಕಕ್ಕಿಡಿ ಅಂತ ನಾನು ಹೇಳ್ತೀನಿ, ಓಕೆನಾ? So what's the guidance for them?
So what's the guidance for them, universe? ಏನು ಗೈಡೆನ್ಸ್ ಕೊಡ್ತೀರಾ ಫಾರ್ ನೆಕ್ಸ್ಟ್ ಸೆವೆನ್? ಓಕೆ, ಸೊ ಇಲ್ಲಿ ನಿಮ್ಮ ಗೈಡೆನ್ಸ್ ಬಂದ್ಬಿಟ್ಟು ಏನು ಮುಗ್ದೋಗಿದೆ ಅದ್ರ ಬಗ್ಗೆ ಚಿಂತಿಸಿ ಫಲವಿಲ್ಲ. ಓಕೆ, ಯೂನಿವರ್ಸ್ ಕಡೆಯಿಂದ ನೀವು ಏನೋ ಒಂದು ಕಳ್ಕೊಂಬಿಟ್ಟಿದ್ದೀನಿ, ನನ್ನ ಜೀವನದಲ್ಲಿ ಎಲ್ಲ ಮುಗ್ದೋಯ್ತು ಅಂತ ನೀವು ಕೂತ್ರೆ ಲೈಕ್ ಏನೂ ಸಾಲ್ವ್ ಆಗಲ್ಲ. ಇನ್ನೂ ಏನೋ ನಿಮ್ಮ ಲೈಫಲ್ಲಿ ಮಿಕ್ಕಿದೆ, ಇನ್ನೂ ಏನು ಉಳ್ಕೊಂಡಿದೆ ಆ ಸಿಚುಯೇಷನಲ್ಲಿ, ಅದರಿಂದ ಬೆಟರ್ಮೆಂಟ್ ಮಾಡೋಕ್ಕೆ ನೋಡಿ, ಆಯಿತಾ? ಅಕಸ್ಮಾತ್ ಇವಾಗ ನಿಮ್ಮ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ರೆ ಆ ಬಿಸ್ನೆಸ್ಸಲ್ಲಿ ಇನ್ನೂ ಏನು ಉಳ್ಕೊಂಡಿದೆ ಅದರಿಂದನೇ ನೀವು ಪ್ರಾಫಿಟ್ ಗೇನ್ ಮಾಡಬೇಕು. ಹಾಗೆ ಕೂಡ ನಿಮ್ಮ ಲವ್ ಲೈಫಲ್ಲಿ ಎಲ್ಲಿ ಪ್ರಾಬ್ಲಮ್ ಆಗಿದೆ ಆ ಪ್ರಾಬ್ಲಮಿಂದಲೇ ನಿಮಗೆ ಸೊಲ್ಯೂಷನ್ ನೀವು ಪಡ್ಕೊಬೇಕು. ನೀವು ಆ ಪ್ರಾಬ್ಲಮ್ ಬಿಟ್ಬಿಟ್ಟು ಬೇರೆ ಇನ್ನೆಲ್ಲ ಸೊಲ್ಯೂಷನ್ನ ಹುಡ್ಕೊಂಡು ಹೋದರೆ ನಿಮಗೆ ಆ ಸೊಲ್ಯೂಷನ್ ನಿಮಗೆ ಸಿಗಲ್ಲ, ಏನೂ ಸಾಲ್ವ್ ಆಗಲ್ಲ. ಸೊ ಎಲ್ಲಿ ನಿಮಗೆ ಪ್ರಾಬ್ಲಮ್ ಆಗಿದೆ ಅಲ್ಲೇ ಸಾಲ್ವ್ ಮಾಡಿಕೊಂಡು ಟ್ರೈ ಮಾಡೋಕೆ ನೋಡಿ. ಆ್ಯಂಡ್ ಆದಷ್ಟು ನಾನು ಹೇಳ್ದಾಗೆ ಸಿಚುಯೇಷನ್ನ ಇಗ್ನೋರ್ ಮಾಡಿ. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ನಿಮಗೆ ಇವಾಗ ಏನೋ ಒಂದು ನೆಸಸರಿ ಇದೆ ಡಿಸೈಡ್ ಮಾಡೋಕ್ಕೆ, you need to decide right ನಾವು. ನೀವು ಒಂದು ಸಿಚುಯೇಷನ್ನ ಡಿಸೈಡ್ ಮಾಡಲೇಬೇಕು. ಅಥವಾ ನಿಮಗೆ ಏನೋ ಒಂದು ದೇವ್ರ ಕಡೆಯಿಂದ ಒಂದು ಅವಕಾಶ ಬಂದಿದೆ, ಅದನ್ನು ಇವಾಗ ನೀವು ಬ್ಲಾಕ್ಡ್ ಎನರ್ಜಿಲಿದ್ದರೆ ನಿಮಗೆ ಮುಂದೆ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇದೆ. ಸೊ ಯಾವ್ದಾದ್ರು ಒಂದು ಚಾಯ್ಸ್ನ ನೀವು ಮಾಡಲೇಬೇಕು ಇವಾಗ. You need to make a decision. ತುಂಬ ಜನಕ್ಕೆ ಅವಶ್ಯಕತೆ ಇದೆ ಡಿಸಿಷನ್ ಮಾಡೋದು. ನಿಮಗೆ ಏನು ಡಿಸಿಷನ್ ಅಂತ ಅದು ನಿಮಗೆ ಗೊತ್ತಿರಬೇಕು. ಸೊ ಹಾಗಾಗಿ ದಯವಿಟ್ಟು ಡಿಸಿಷನ್ನ ಮಾಡಿ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಾರೆ. ಆ್ಯಂಡ್ ಇನ್ನೊಂದು, ಸ್ವಲ್ಪ ದೇವ್ರ ಮೇಲೆ ನಂಬಿ, ದೇವ್ರ ಮೇಲೆ ಸ್ಪಿರಿಚುಯಾಲಿಟಿ ಮೇಲೆ ಸ್ವಲ್ಪ ಗಮನ ಕೊಡಿ, ಲೈಕ್ ಮೆಡಿಟೇಷನ್ ಮಾಡಿ, ಸ್ಪಿರಿಚುಯಾಲಿಟಿ ಕಡೆ ಬನ್ನಿ ಅಂತೇಳ್ಬಿಟ್ಟು ಯೂನಿವರ್ಸ್ ಹೇಳ್ತಿದ್ದಾರೆ. ನೀವು ಎಲ್ಲೋ ಒಂದು ಕಡೆ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗ್ತಿಲ್ಲ, ಅಥವಾ ನೀವು ಇಷ್ಟಪಡೋ ದೇವ್ರ ಜೊತೆ ನೀವು ಕನೆಕ್ಟ್ ಆಗ್ತಾಯಿಲ್ಲ. ನೀವು ಯಾರ ಜೊತೆ ಯಾರನ್ನು ನೀವು ತುಂಬ ಇಷ್ಟಪಡ್ತೀರೋ ಆ ದೇವ್ರ ಜೊತೆ ಕನೆಕ್ಟ್ ಮಾಡಿ, ಪ್ರತಿಯೊಂದು ಎಲ್ಲ ಸಾಲ್ವ್ ಆಗ್ತಾ ಹೋಗುತ್ತೆ. Because ನಿಮ್ಗೆ ಆ ದೇವ್ರ ಕಡೆಯಿಂದಲೇ ನಿಮಗೆ ಸಾಲ್ವ್ ಆಗ್ತಾ ಹೋಗುತ್ತೆ. ಓಕೆನಾ? So that's it for today guys. Thank you so much for tuning in. I love you all. Take care. Miss you. Bye.